ಸ್ನೇಹಿತರೆ, ಭಾನುವಾರದ ಸ್ಪೆಷಲ್ ಬಿಗ್ ಬಾಸ್ ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭಗೊಂಡು ಮೂರು ತಿಂಗಳು ಆಗ್ತಾ ಬಂದಿದೆ. ಸ್ಪರ್ಧಿಗಳ ಆಟ, ಊಟ, ಪಾಠ, ಮಂಗಾಟ, ಫ್ರೆಂಡ್ಶಿಪ್ಪು, ಲವ್ವು, ಡವ್ವು ಇದೆಲ್ಲ ನೋಡ್ತಾ ನೋಡ್ತಾ ಇಷ್ಟು ದಿನಗಳು ಕಳೆದು ಹೋಗಿರೋದು ಗೊತ್ತೇ ಆಗಲಿಲ್ಲ ನೋಡಿ. ಹೀಗಿರುವಾಗಲೇ ಫಿನಾಲೆ ಕೂಡ ಹತ್ತಿರಕ್ಕೆ ಬಂದ್ಬಿಟ್ಟಿದೆ. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಒಂಬತ್ತು ಮಂದಿ ಇದ್ದು, ಈ ಪೈಕಿ ಐವರಷ್ಟೇ ಫಿನಾಲೆಗೆ ಎಂಟ್ರಿ ತಗೊಳ್ತಾರೆ. ಅಥವಾ ಕಳೆದ ಬಾರಿಯಂತೆ ಆರು ಜನಕ್ಕೆ ಏನಾದರೂ ಫಿನಾಲೆಗೆ ಹೋಗುವಂತ ಅವಕಾಶ ಕೊಡ್ತಾರಾ ಕಾದ್ ನೋಡಬೇಕು. ಇಷ್ಟಕ್ಕೂ ಫಿನಾಲೆವರೆಗೂ ಬರುವಂತ ಆ ಐವರು ಅಭ್ಯರ್ಥಿಗಳು ಯಾರು ಎಂಬುದನ್ನು ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ವೀಕ್ನಿಂದಾಗಿ ಮನೆ ತುಂಬಿ ತುಳುಕ್ತಿತ್ತು. ಆದರೆ ಈ ವಾರ ಹಾಗೆ ಇರೋದಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಫಿನಾಲೆ ಹಂತದಲ್ಲಿ ಒಂಬತ್ತು ವಿಕೆಟ್ನಲ್ಲಿ ಕನಿಷ್ಠ ಮೂರು ಜನನಾದರೂ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಲೇಬೇಕು. ಸೊ ಆ ಟೆನ್ಷನ್ನಲ್ಲಿ ಎಲ್ಲರೂ ಕಾಲ ಕಳಿಬೇಕಾಗಿದೆ. ಈ ವಾರ ಎಲ್ಲರೂ ಮನೆಯಲ್ಲಿ ಟೆನ್ಷನ್ನಲ್ಲೇ ಇರ್ತಾರೆ ಅಂತ ಹೇಳ್ಬೋದು. ಸದ್ಯ ಬಿಗ್ ಬಾಸ್ ಸೀಸನ್ ಹನ್ನೊಂದು ಫಿನಾಲೆ ಯಾವಾಗ ನಡೆಯಲಿದೆ, ಸಮೀಕ್ಷೆ ಪ್ರಕಾರ ಯಾರು ಗೆಲ್ಲಬಹುದು ಎಂಬುದನ್ನು ನೋಡೋದಾದ್ರೆ ಒಂದು ಅಂದಾಜಿನ ಪ್ರಕಾರ ಅಂದ್ರೆ ಜನರೇ ಹೇಳುವಂತೆ ಉತ್ತರಗಳು ಇದೀಗ ದೊರೀತಾ ಇರುವಂಥದ್ದು. ಕಳೆದ ಸೀಸನ್ ಅಂದ್ರೆ ಬಿಗ್ ಬಾಸ್ ಸೀಸನ್ ಹತ್ತು ನೂರ ಹನ್ನೆರಡು ದಿನಗಳ ಕಾಲ ನಡೆದಿತ್ತು. ಅಕ್ಟೋಬರ್ ಎಂಟರಂದು ಆರಂಭವಾಗಿದ್ದ ಶೋ ಜನವರಿ ಇಪ್ಪತ್ತೆಂಟರವರೆಗೆ ನಡೆದಿತ್ತು. ಕಾರ್ತಿಕ್ ಮಹೇಶ್ ಆ ಸೀಸನ್ನ ವಿನ್ನರ್ ಆಗಿದ್ರು. ಇನ್ನು ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದು ಆರಂಭ ಆಗಿದ್ದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು, ಅಂದ್ರೆ ಕಳೆದ ಸೀಸನ್ಗಿಂತ ಒಂದು ವಾರ ಮೊದಲೇ ಶೋ ಆರಂಭವಾಗಿತ್ತು. ಇನ್ನು ಈ ಸಲ ಒಂದು ವಾರ ಹೆಚ್ಚುವರಿಯಾಗಿ ಬಿಗ್ ಬಾಸ್ ಶೋ ನಡೆಯಲಿದೆ ಎನ್ನಲಾಗ್ತಿದೆ. ಒಂದು ವೇಳೆ ಹೀಗೆ ನಡೆದರೆ, ಈ ವರದಿ ನಿಜವಾದರೆ ಜನವರಿ ಇಪ್ಪತ್ತಾರರಂದು ಫಿನಾಲೆ ನಡೆಯುವ ಸಾಧ್ಯತೆ ಇದೆ. ಅಂದು ಭಾನುವಾರ ಹಾಗೂ ಗಣರಾಜ್ಯೋತ್ಸವ ಎರಡೂ ಇರುವ ಕಾರಣ ಈ ವಿಶೇಷ ದಿನದಂದೇ ಫಿನಾಲೆ ನಡೆಯುವ ಚಾನ್ಸಸ್ಗಳು ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ದೊಡ್ಡ ಮನೆಯಲ್ಲಿ ಇದೀಗ ಒಂಬತ್ತು ಮಂದಿ ಇರುವಂಥದ್ದು. ಈ ಪೈಕಿ ಐವರು ಮಾತ್ರ ಅಥವಾ ಆರು ಜನ ಮಾತ್ರ ಫಿನಾಲೆವರೆಗೂ ಬರಲಿದ್ದಾರೆ. ಅಥವಾ ಕಳೆದ ಸೀಸನ್ ಅಂತೆ ಅದೇ ನಾನು ಆಗ್ಲೇ ಹೇಳಿದಾಗೆ ಆರು ಜನ ಫಿನಾಲೆವರೆಗೂ ಬಂದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನುಳಿದ ನಾಲ್ವರ ಪೈಕಿ ಒಂದು ಡಬಲ್ ಎಲಿಮಿನೇಷನ್ ಮತ್ತು ವಾರದ ಮಧ್ಯೆ ಮತ್ತಿಬ್ಬರ ಅಥವಾ ಒಬ್ಬರನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳುಹಿಸುವ ಸಾಧ್ಯತೆ ಇದೆ. ಸ್ನೇಹಿತರೆ, ಇನ್ನು ಈಗಾಗಲೇ ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಗಳು, ಸಮೀಕ್ಷೆಗಳು ನಡೀತಾ ಇದೆ. ಫಿನಾಲೆವರೆಗೂ ಯಾರಿರ್ತಾರೆ, ಫೈನಲ್ ಕಪ್ ಹೊಡೆಯೋದು ಯಾರು, ಹೀಗೆ ಚರ್ಚೆಗಳು ಜೋರಾಗಿ ನಡೀತಿದೆ. ಈ ಪೈಕಿ ತ್ರಿವಿಕ್ರಮ್ ಈ ಬಾರಿ ವಿನ್ನರ್ ಆಗಬಹುದು ಎಂದು ಹೇಳಲಾಗ್ತಿದೆ. ಮತ್ತೊಂದು ಕಡೆ ಹನುಮಂತು ಕೂಡ ವಿನ್ನರ್ ಆಗ್ತಾನೆ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಇದು ಸಾಧ್ಯ ಇಲ್ಲ ಅಂತ ಹೇಳುವವರು ಕೂಡ ಇದ್ದಾರೆ. ಈ ಗ್ಯಾಪ್ನಲ್ಲಿ ತ್ರಿವಿಕ್ರಮ್ ಮತ್ತು ಹನುಮಂತುಗೆ ರಜತ್ ಮತ್ತು ಉಗ್ರಂ ಮಂಜು ಕೂಡ ಭರ್ಜರಿ ಫೈಟ್ ಅನ್ನ ಕೊಡೋದ್ರಲ್ಲಿ ಎರಡು ಮಾತಿಲ್ಲ.
ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ತ್ರಿವಿಕ್ರಮ್, ಹನುಮಂತು, ಉಗ್ರಂ ಮಂಜು, ಧನ್ರಾಜ್, ರಜತ್, ಮೋಕ್ಷಿತಾ, ಭವ್ಯಗೌಡ, ಚೈತ್ರ, ಗೌತಮಿ ಒಟ್ಟು ಒಂಬತ್ತು ಜನ ಇದ್ದಾರೆ. ಇವರ ಪೈಕಿ ಔಟ್ ಆಗುವ ವಿಕೆಟ್ ಅಂದರೆ ಗೌತಮಿ ಹೋಗ್ತಾರೆ ಕನ್ಫರ್ಮು, ಜೊತೆಯಲ್ಲಿ ಚೈತ್ರ ಕೂಡ ಹೊರಗಡೆ ಹೋಗ್ತಾರೆ, ಇನ್ನು ಭವ್ಯಗೌಡ ಹೇಳೋ ಹಾಗಿಲ್ಲ. ಸೊ ಈ ಮೂರು ವಿಕೆಟ್ ಕೂಡ ಫಿಕ್ಸು ಬಿಗ್ ಬಾಸ್ ಮನೆಯಿಂದ ಹೊರಗೋಗೋದು. ಇನ್ನುಳಿದ ಆರು ಜನರಲ್ಲಿ ಐದು ಜನ ಅಥವಾ ಆರು ಜನ ಕನ್ಫರ್ಮ್ ಗುರು. ಈ ಅಂದರೆ ಫಿನಾಲೆಗೆ ತ್ರಿವಿಕ್ರಮ್ ಬರ್ತಾರೆ, ಅವರಂತೂ ಕನ್ಫರ್ಮು. ಹನುಮಂತು ಇರ್ತಾರೆ, ಮಂಜಣ್ಣ ಕೂಡ ಇರ್ತಾರೆ, ರಜತ್ತು, ಧನರಾಜು, ಮೋಕ್ಷಿತ ಫಿನಾಲೆನಲ್ಲಿ ಇರೋದಂತೂ ಫಿಕ್ಸ್. ಇವರ ಪೈಕಿ ಅಂತಿಮ ಕ್ಷಣದಲ್ಲಿ ಯಾರು ಬಿಗ್ ಬಾಸ್ ಟ್ರೋಫಿಯನ್ನು ಎತ್ತಿ ಹಿಡಿಯಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕು. ಎಲ್ಲರೂ ಕೂಡ ಅದಕ್ಕೋಸ್ಕರ ಕಾತುರರಾಗಿ ಕಾಯ್ತಾ ಇರುವಂಥದ್ದು ನಾವು ನೀವೆಲ್ಲರೂ ಕೂಡ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.